ಈ ಒಂದು ಸಂಗೊಳ್ಳಿ ರಾಯಣ್ಣ ಕಥೆಯನ್ನ ಕಟ್ಟಿಕೊಡುವಂತ ಕೆಲಸವನ್ನ ನಾನು ಪ್ರಾಧಿಕಾರಕ್ಕೆ ಕೊಟ್ಟೆ. ಆ ಒಂದು ಆಧಾರದ ಮೇಲೆ ಈ ಅವರು ಚಿತ್ರಕಲೆಯ ಮೂಲಕ ಸಂಗೊಳ್ಳಿ ರಾಯಣ್ಣ ಚರಿತ್ರೆಯನ್ನ ಬಿಂಬಿಸುವಂತ ಕೆಲಸ ಮಾಡಿದರು. ಯಾರು ನಮ್ಮ ಈ ಒಂದು ಕಲೆ ಕಲ್ಪನೆ ಮತ್ತು ಚಿತ್ರಕಲೆಯ ಒಂದು ಕಲ್ಪನೆಯನ್ನು ನೀಡಿರ್ತಕ್ಕಂಥ, ಶಿಲ್ಪಕಲೆಯ ಕಲ್ಪನೆಯನ್ನು ನೀಡಿರ್ತಕ್ಕಂಥ ಶಿಲ್ಪಕಲಾ ಕುಟೀರ ಗೋಟುಗುಡಿ ಇದರ ಒಂದು ವ್ಯವಸ್ಥಾಪಕರಾಗಿರ್ತಕ್ಕಂಥ ರಾಜಹರ್ಷ ಸೊಲಬಕ್ಕನವರವರ ಒಂದು ಟೀಮಿಗೆ ನಾವು ಕಥೆಯನ್ನ ಕೊಟ್ಟಾಗ ಅವರು ಅದಕ್ಕೆ
ಕಲಾಕೃತಿಗಳ ಮೂಲಕ
ಕಲಾಕೃತಿಗಳನ್ನ ಮಾಡಿ ಅದಕ್ಕೆ ವಾಸ್ತುಶಿಲ್ಪವನ್ನ ನಿರ್ಮಾಣ ಮಾಡಿ ಆ ಒಂದು ಪ್ರತಿಯೊಂದು ಸನ್ನಿವೇಶಕ್ಕೂ ಒಂದೊಂದು ಕಥೆಯನ್ನ ಇತಿಹಾಸದ ಒಂದು ಸನ್ನಿವೇಶವನ್ನ ಕಟ್ಟಿಕೊಡುವಂತ ಕೆಲಸ ಮಾಡಿದರು.
ಇತಿಹಾಸ.
ಸಂಗೊಳ್ಳಿ ರಾಯಣ್ಣವರ ತಾತನಿಂದ ಹಿಡ್ಕೊಂಡು ಅವರ ಬಾಲ್ಯ ಜೀವನ ಇರ್ಬೋದು, ಆಮೇಲೆ ಕಿತ್ತೂರು ಸೇನೆಗೆ ಸೇರಿದಂತ ಇರ್ಬೋದು, ಚೆನ್ನಮ್ಮಾಜಿ ಅವರ ಒಂದು ದತ್ತಕ ನಿರಾಕರಣೆ ವಿರೋಧ ಮಾಡಿರ್ತಕ್ಕಂಥ ಸನ್ನಿವೇಶ ಇರ್ಬೋದು, ಮೊದಲನೇ ಆಂಗ್ಲ ಯುದ್ಧ, ಎರಡನೇ ಆಂಗ್ಲೋ ಯುದ್ಧ, ಸಾರಿ ಮೊದಲನೇ ಆಂಗ್ಲೋ ಕಿತ್ತೂರು ಯುದ್ಧ ಮತ್ತು ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧ, ಇವುಗಳೆಲ್ಲವನ್ನೂ ಚಿತ್ರಿಸಿ ವಿಜಯೋತ್ಸವ, ಆಮೇಲೆ ನಂತರ ಸಂಗೊಳ್ಳಿ ರಾಯಣ್ಣ ಜಂಗಮ ವೇಷದೊಳಗೆ ರಾಣಿ ಚೆನ್ನಮ್ಮಾಜಿ ಅವರು ಭೇಟಿಯಾಗಿ ಅವರ ಮಾರ್ಗದರ್ಶನ ಪಡೆದು ಅವರ ಆಶೀರ್ವಾದ ಪಡ್ಕೊಂಡು ಮುಂದಿನ ಹೋರಾಟ ತಂತ್ರವನ್ನು ರೂಪಿಸುವುದು, ಇವೆಲ್ಲವನ್ನೂ ಒಂದು ಈ ಸಂಗೊಳ್ಳಿ ರಾಯಣ್ಣನ ಒಂದು ಬಲಿದಾನದವರೆಗೆ ಮತ್ತು ಬಲಿದಾನದ ನಂತರ ನಾವು ಯಾವ ರೀತಿ ಒಂದು ವೀರಗುಡಿಯನ್ನ ನಿರ್ಮಾಣ ಮಾಡಿ ಅವರನ್ನ ಪೂಜಿಸತಕ್ಕಂಥದ್ದಾಗಿರ್ಬೋದು, ಸಂಗೊಳ್ಳಿ ಗ್ರಾಮಸ್ಥರು ಅವರನ್ನ ದವದ ಹುಣ್ಣಿಮೆಗೆ ಜಾತ್ರೆ ಮಾಡುವ ಮೂಲಕ ಅವರನ್ನ ಸ್ಮರಿಸ್ತಕ್ಕಂಥ ಕಲ್ಪನೆ, ಆ ಎಲ್ಲಾ ಸನ್ನಿವೇಶವನ್ನ ಈ ಒಂದು ರಾಗ ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ದೇವೆ. ಇದು ಈಗ ಏನಾಗ್ಬಿಟ್ಟದ್ರೆ ಅಂದ್ರೆ ಸಂಗೊಳ್ಳಿ ರಾಯಣ್ಣವ್ರನ್ನ ಇತಿಹಾಸ ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಏಷ್ಯಾ ಖಂಡದಲ್ಲಿ ಆ ಒಂದು ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯನ್ನ ಕಟ್ಟಿಕೊಡುವಂತ ಒಂದು ಮೊದಲ ಪ್ರಯತ್ನ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಬೋದು.
ಏನ್ ಈಗ ಯಾವ ರೀತಿ ಇದೆ ಸರ್ ಜನರ ರೆಸ್ಪಾನ್ಸ್?
ಇದು ವೀಕ್ಲಿ, ಇದು ಯಾವ್ದಂತಾರೆ ರವಿವಾರ ವೀಕೆಂಡು, ಆಮೇಲೆ ಹಬ್ಬ ಹರಿದಿನಗಳಂದು ಸಾಕಷ್ಟು ಜನಸಂದಣಿ ಇರ್ತದ್ರಿ.
ವೀಕೆಂಡ್
ಇನ್ನು ದಿವಸ ಸ್ವಲ್ಪ ನಾರ್ಮಲ್ ಆಗಿ ಇರ್ತದ.
ನಾರ್ಮಲ್ ಆಗಿ
ಆದ್ರ ಈ ಹಬ್ಬ ಹರಿದಿನದ ಸಂದರ್ಭದೊಳಗ ಆಮೇಲೆ ವೀಕೆಂಡ್ದೊಳಗ ಸಾಕಷ್ಟು ಜನ ಈ ಪ್ರವಾಸಿಗರು ಬಂದು ಈ ಒಂದು ಸಂಗೊಳ್ಳಿ ರಾಯಣ್ಣವರ ಚರಿತ್ರೆಯನ್ನ ಕಣ್ ತುಂಬಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ನಂದು ಬಸವರಾಜ್ ಕಮತ್, ಸಾಕಿನ ಸಂಗೊಳ್ಳಿ. ಸಂಗೊಳ್ಳಿ ರಾಯಣ್ಣ ಒಂದು ರಾಕ್ ಗಾರ್ಡನ್ಗೆ ಕಲೆ, ಇದು ಕತೆ ಮತ್ತು ಚಿತ್ರ ಕತೆ ಸನ್ನಿವೇಶವನ್ನ ಕೊಡುವಂತ ಕೆಲಸ ಮಾಡಿದೆ.
ರಾಕ್ ಗಾರ್ಡನ್ ಬಂದಿದ್ದೀರಿ, ಏನೆಲ್ಲ ನೋಡಿದ್ರಿ?
ಅಂತ.
ಉತ್ಸವ ಸಂಬಂಧ ಬಂದಿದ್ದೀರಿ, ಏನೆಲ್ಲ ನೋಡಿದ್ರಿ ಈಗ?
ಒಳ್ಳೆ ಅದ್ಭುತ ಸರ್. ಯಾಕಂತಂದ್ರ ಜೀವನ ರಾಯಣ್ಣ ಜೀವನ ನಿಜ ಸಂಗತಿ ಇವತ್ತು ತೋರಿಸುವಂತ ವ್ಯವಸ್ಥೆ ಮಾಡ್ಯಾರ ಸರ್ಕಾರ. ಅದಕ್ಕೆ ನಾವು ಚಿರಋಣಿ. ಯಾಕಂದ್ರೆ ಇವತ್ತು ನಾವು ರಾಯಣ್ಣನ ಆವಾಗಿನ ಹೋರಾಟ, ಆಗಿನ ಧೈರ್ಯ, ಆಗಿನ ಸಾಧನೆಗಳನ್ನ, ಶೌರ್ಯವನ್ನ ಇವತ್ತಿನ ದಿವಸ ನೇರವಾಗಿ ನಾವು ನೋಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಕಲ್ಪಿಸಿಕೊಟ್ಟೈತಿ. ಅದಕ್ಕೆ ನಾವು ಚಿರಋಣಿ. ಯಾಕಂತಂದ್ರೆ ಇವತ್ತು ನಾವು ಎಲ್ಲೂ ಅಡ್ಡಾಡಿ ಬಂದೀವಿ ಸಾಕಷ್ಟು ಜನ. ನಾವು ಇಂಥ ಅದ್ಭುತವಾದಂತ ಕಟ್ಟಡಗಳು, ಆತನ ತಮ್ಮ ಸ್ಮಾರಕಗಳು, ಅವನ ಜೀವನ ಚರಿತ್ರೆ, ಅವನ ಜೀವನ ನೈಜ ಘಟನೆಗಳನ್ನ ಇವತ್ತಿನ ತೋರಿಸುವಂತ ವ್ಯವಸ್ಥೆ ಮಾಡ್ಯದ.
ಯಾಕಂತಂದ್ರೆ ಈ ಸಾಕಷ್ಟು ಜನ ನೋಡಿದ್ವಿ ನಾವು ಇಲ್ಲಿ, ಬಹಳ ಅದ್ಭುತ ಒಂದು ನಮ್ಮ ಭಾಗದಲ್ಲಿ ಇದೊಂದು ವಿಶೇಷ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಇವತ್ತ ನಾವಿಲ್ಲಿ ಸುತ್ತಮುತ್ತ ನೋಡಿದಾಗ ಇದೊಂದು ವಿಶೇಷ ಮಾಡಿಬಿಟ್ರೆ ನಮ್ಗೆ ಇವತ್ತು ನೋಡಕ್ಕಂತ ಬಡಬಗ್ರು ಇವತ್ತು ಸಾಕಷ್ಟು ಜನ ರಾಯಣ್ಣ ನಿಜವಾದ ಜೀವನ ಚರಿತ್ರೆಯನ್ನು ನೋಡ್ಬೇಕಂತಂದ್ರ ಇವತ್ತು ನಾವ್ ಇಲ್ಲಿ ಬರ್ಬೇಕು, ಸಂಗೊಳ್ಳಿ ಬರ್ಬೇಕು.
ಸಂಗೊಳ್ಳಿ ಹೌದು.
ಸಂಗೊಳ್ಳಿ ಕಡ್ಡಾಯ ಬಂತಂದ್ರ ರಾಯಣ್ಣ ಜೀವನ ಚರಿತ್ರೆ, ಅವ್ರು ಮಾಡಿದಂತ ಹುಟ್ಟು ಹೋರಾಟಗಳು, ಅವ್ರು ಮಾಡಿದಂತ ಸಾಧನೆಗಳು ಇವತ್ತಿನ ದಿವಸ ಒಂದು ಇಂಚ್ ಇಂಚಾಗಿ ತೋರಿಸುವಂತ ವ್ಯವಸ್ಥೆ ಇವತ್ತ ಪ್ರಾಧಿಕಾರ ಮಾಡಿದೆ.
ಹೌದು.
ಅದಕ್ಕೆ ನಾವು ಎಲ್ಲರೂ ಅದ್ಭುತ. ಯಾಕಂದ್ರೆ ನಾವು ಸಾರ್ವಜನಿಕ, ನಾವು ಇಲ್ಲಿಂದ ನಾವು ಗೋಕಾಕ್ ತಾಲೂಕಿಂದ ಬಂದೀವಿ ಇಲ್ಲಿ ನೋಡ್ಲಿಕ್ಕೆ, ನೋಡ್ಬೇಕಂತ ನಾವು ಬರ್ಬೇಕಂತ ಆಗ್ತಾ ಇತ್ತಲ್ಲ, ಅವು ನಾವೆಲ್ಲ ಸಂಘಟನೆ ಹುಡುಗರು ಕುಡ್ಕೊಂಡು ಇವತ್ತಿನ ದಿವಸ ನೋಡ್ಲೇಬೇಕಂತ ಹಠ ತೊಟ್ಟು ಇವತ್ತು ಬಂದೀವಿ. ಆದ್ರೂ ಕೂಡ ನಮ್ದೊಂದು ಒಂದು ಎಲ್ಲೋ ಒಂದು ಮನೋಭಾವನೆಗೆ ಸರ್ಕಾರಕ್ಕೆ ನಾವು ಏನ ಒಂದು ಮನವರಿಕೆ ಮಾಡ್ಕೋತ ಪ್ರಾಧಿಕಾರಕ್ಕೆ ಆಗಿರ್ಬೋದು. ಇಲ್ಲಿ ಬಂದಂತ ಸಂದರ್ಭಗಳಿಗೆ ಎಲ್ಲಾ ಸವಲತ್ತುಗಳು ಚಂದ ಇದೆ, ಏನ್ ಪ್ರಶ್ನೆ ಇಲ್ಲ. ಎಲ್ಲ ನೋಡ್ಲಿಕ್ಕೆ ನೆರಳು ಇದೆ, ಕಂಪಲ್ ಗಾರ್ಡನ್ ಇದೆ, ಎಲ್ಲ ಒಂದು ವ್ಯವಸ್ಥಿತವಾಗಿ ಸ್ವಚ್ಛತೆ ಇದೆ, ನೀರಿನ ವ್ಯವಸ್ಥೆ ಇದೆ, ಏನ್ ಪ್ರಶ್ನೆ ಇಲ್ಲ. ಆದ್ರೂ ಕೂಡ ನಮ್ಗೆ ಏನಪ್ಪಾ ಅಂತಂದ್ರೆ ಈಗ ಒಂದು ಬಡವ ಜನ ಬರ್ತಾರೆ ಇಲ್ಲಿ ನೋಡ್ಲಿಕ್ಕೆ, ಅಂದ್ರೆ ಮಧ್ಯಮ ವರ್ಗ ಜನ ಬರ್ತಾರೋ, ಬಡವರು ಶ್ರೀಮಂತರು ಬರ್ತಾರೋ. ಒಂದು 100 ರೂಪಾಯಿ ಅಂತಂದ್ರೆ ಬಹಳ ಹೊರೆ ಆಗ್ತದೆ ನಮ್ಗೆ. ಯಾಕಂತಂದ್ರೆ ಒಂದು 100 ರೂಪಾಯಿ ನಾವು ಕೊಟ್ಟದಾದ್ರೆ ಬಡ ಮಧ್ಯಮ ಜನ, ನಾವು ಶ್ರೀಮಂತರು ಯಾರು ನೋಡ್ಬೋದು, ಮಧ್ಯಮ ಜನ ನೋಡ್ಬೋದು. ಅಂದ್ರೆ ಬಡವರಿಗೆ ಒಂದು ಅವಕಾಶ ಆಗ್ಲಿ. ನಾವು ಸರ್ಕಾರಕ್ಕೆ ಇವತ್ತಿನ ತಮ್ಮ ಮುಖಾಂತರ ಒತ್ತಾಯ ಮಾಡೋದು ಏನಪ್ಪಾ ಅಂತಂದ್ರ ಇವತ್ತಿನ ದಿವಸ ಬರ್ತಕ್ಕಂತ ಜನರಿಗೆ ಈ 100 ರೂಪಾಯಿ ಇರ್ತಕ್ಕಂಥದ್ದನ್ನ 50 ರೂಪಾಯಿ ಫೀ ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ ಅಂತಕ್ಕಂಥ ನಮ್ಮ ಅಭಿಪ್ರಾಯ ಅಷ್ಟೇ.
25, 50.
25, 50 ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ. ಈ 100 ರೂಪಾಯಿ ಮಾಡಿದ್ರೆ ಮಧ್ಯಮ ವರ್ಗ ಜನಕ್ಕೆ ಬಹಳ ಹೊರೆ ಆಗ್ತದೆ.
ಸರ್, ನಿಮ್ಮ ಹೆಸರು?
ಗುಳಪ್ಪ ವಿಜಯನಗರ ಅಂತೇಳಿ.
ರಾಕ್ ಗಾರ್ಡನ್ ಬಂದಿದ್ರಿ, ಏನೇನೆಲ್ಲ ನೋಡಿದ್ರಿಪ್ಪ ಇಲ್ಲಿ?
ಹಾ, ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಪೂರಾ ಇದೆ, ಪೂರಾ ನೋಡಿದ್ವಿ.
ಹಾ ರೀ, ಏನ್ ಅನಿಸ್ತಿಂದೆಲ್ಲ ರಾಕ್ ಗಾರ್ಡನ್ ನೋಡಿ?
ಹಾ, ಚಂದ ಅನಿಸ್ತು ನೋಡಕ್, ಚಲೋ ಇದೆ, ನೋಡ್ಬೋದು.
ಏನೇನ್ ನೋಡಿದ್ರಿ?
ಹಾ, ಫಸ್ಟ್ ಸಂಗೊಳ್ಳಿ ರಾಯಣ್ಣನ ಹುಟ್ಟಿದಿಂದ ಹಿಡಿದು ಅವ್ ಸಾಯೋ ತನಕ ಏನೇನಿದೆ ಎಲ್ಲ ನೋಡಿ.
ಎಲ್ಲ ನೋಡಿದ್ರ? ಮೂರ್ತಿಗಳೆಲ್ಲ ಹೆಂಗಿವೆ?
ಹಾ, ರಿಯಲ್ ಆಗಿ ಕಾಣ್ತಾವ್ ನೋಡೋಕೆ.
ಹಾ ರೀ.
ನೋಡಿದ ಕೂಡಲೇ ರಿಯಲ್ ಆಗಿ ಅನಸ್ತಾವು, ರಿಯಲ್ ಆಗಿ ಅದಾರ ಅನಸ್ತಾರ. ಹೌದು.
ರಾಯಣ್ಣ ಹಿಂಗೆ ಇದ್ರು ಅಂತೇಳಿ ಕಲ್ಪನೆ ಮಾಡ್ಕೋಬಹುದು.
ಹಾ ಹಾ ರೀ, ಕಲ್ಪನೆ ಮಾಡ್ಕೋಬಹುದು ಹಿಂಗೆ ಇದ್ರು ಮೊದಲಂತ.
ಹಾ, ನೀವ್ ಎಲ್ಲಿಂದ ಬಂದಿದ್ರಿ?
ಗೋಕಾಕದಿಂದ.
ಹೌದಾ, ಯಾರ್ಯಾರು ಬಂದಿದ್ರಿ?
ಫ್ರೆಂಡ್ಸ್ ಜೊತೆ ಬಂದಿದೆ.
ಹಾ ಹಾ, ಉತ್ಸವಕ್ಕಂತಾನೆ ಬಂದಿದ್ರ?
ಹಾ, ಉತ್ಸವಕ್ಕಂತ.
ರಾಯಣ್ಣನ ಬಗ್ಗೆ ಮೊದಲು ಗೊತ್ತಿತ್ತ ನಿಮ್ಗೆ?
ಹಾ, ಗೊತ್ತಿತ್ತು, ನೋಡಿದೀವಿ ಕೂಡ.
ಹಾ, ಹೌದ್ರಿ.
ಹಾ, ಸ್ಟೋರಿ.
ಈಗೆಲ್ಲ ತಿಳ್ಕೊಂಡ್ರಿ ಇಲ್ಲಿ ಬಂದಿಂದ?
ಹಾ, ಇಲ್ಲಿ ಬಂದ್ ಪೂರಾ ತಿಳಿತು.
ಓಕೆ.
ಚಿನ್ನಮ್ಮ.
ಯಾವ ಊರಿಂದ ಬಂದಿದ್ದೀರಿ ನೀವು? ಯಾವ ಸ್ಕೂಲ್ ಟೀಚರ್ಸ್?
ಸರ್, ನಾವು BELAGAVI ಜಿಲ್ಲೆ BELAGAVI ತಾಲೂಕು ರೀ, ದಾಸರವಾಡಿ ಗ್ರಾಮದಿಂದ.
ದಾಸರವಾಡಿ ಗ್ರಾಮ. ಎಷ್ಟು ಹುಡುಗರು ಕರ್ಕೊಂಡ್ ಬಂದಿದ್ರಿ?
30 ಜನ ಮಕ್ಕಳು ರೀ.
ಹಾ ರೀ.
ನಾವು ಟೀಚರ್ಸು ಇಬ್ಬರು ಜನ ರೀ.
ಹಾ.
SDMC ಅವರು ಒಂದು 9 ಜನ ಬಂದ್ರು.
ಹಾ, ಈಗ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ತಗೊಳ್ತಾ ಇದಾರೆ?
ಒಬ್ಬರಿಗೆ ಮಕ್ಕಳಿಗೆ 50 ರೂಪಾಯಿ ತಗೋತಾರೆ ಸರ್, ದೊಡ್ಡವ್ರಿಗೆ 100 ರೂಪಾಯಿ ತಗೋತಾರೆ.
ಹಾ. ಹಾ, ಈಗ ಶಾಲಾ ಮಕ್ಕಳು ಬರೋರಿಗೆ ಅವ್ರಿಗೆ ಉಚಿತವಾಗಿ ಕೊಡ್ಬೋದಾಗಿತ್ತಲ್ಲ?
ಮಕ್ಕಳಿಗೆ ನಿಜವಾಗಿ ಶಾಲಾ ಮಕ್ಕಳಿಗೆ ಕಲಿಯುವ ಸಲುವಾಗಿ ಬಂದಿರ್ತಾರೆ ಸರ್.
ಹಾ.
ಶೈಕ್ಷಣಿಕ ಪ್ರವಾಸ ರೀ ಇದು.
ಹಾ.
ಆ ಮಕ್ಕಳ ಸಲುವಾಗಿ ಫ್ರೀನೇ ಬಿಡ್ಬೇಕ್ರಿ ಅವ್ರು, ಮಕ್ಕಳಿಗೂ ಮತ್ತು ಟೀಚರ್ಗೂ ಬಿಡ್ಬೇಕು ಸರ್.
ಹಾ.
ದೂರಿಂತ್ರ ಬಂದಿರ್ತಾರೆ, ಈ ಅಲ್ಲಿಂತ್ರ ಇಲ್ಲಿ ಗಾಡಿ ಖರ್ಚು ಹಾಕೊಂಡು ಇಲ್ಲಿ ಬಂದು ಇಲ್ಲಿ ಟಿಕೆಟ್ ತೆಗಿಸಿ ಒಳಗೆ ಮಕ್ಕಳನ್ನೆಲ್ಲ ಸುತ್ತಾಡ್ಸ್ಕೊಂಡು ಹೋಗ್ಬೇಕಂದ್ರೆ ಸಾಕಷ್ಟು ಖರ್ಚು ಬರ್ತದೆ. ಬಡ ಮಕ್ಳು ಇರ್ತಾರ್ರಿ.
ಅದೇ ಸರ್ಕಾರಿ ಶಾಲೆಯಲ್ಲಿ ಬರುವಂತವ್ರು ಯಾರು ಶ್ರೀಮಂತರ ಮಕ್ಳು ಇರಲ್ಲ, ಬಡವ್ರ ಮಕ್ಳು ಇರಲ್ಲ.
ಹಾ, ಎಲ್ಲ ಎಲ್ಲ ಬಡ ಮಕ್ಕಳು ಸರ್, ಬಡವ ಮಕ್ಕಳು ರೀ. ಅವ್ರಿಗೆಲ್ಲ ನಿಜವಾಗಿ ಅಂದ್ರೆ ಫ್ರೀ ಆಗಿ ಬಿಡ್ಬೇಕು ಸರ್. ಇಲ್ಲಿ ಇಂಥ ಶೈಕ್ಷಣಿಕ ಪ್ರವಾಸಕ್ಕೆ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು ಸರ್.
ಓಕೆ. ಹಾ. ಓಕೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂತ ಹೇಳಿ ಸರ್.
ಪೂರ್ತಿ?
ಅಶೋಕ್ ಕಟ್ಟೇಕರ್.